Hi, welcome back. So ಈ ವಿಡಿಯೋದಲ್ಲಿ ನಾನು ವಿಷು ಹಬ್ಬ ಅಂದರೆ ಸೌರಮಾನ ಯುಗಾದಿ ಹಬ್ಬ ನಮ್ಮ ಮನೆಯಲ್ಲಿ ಹೇಗೆ ಆಚರಿಸ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಸೌರಮಾನ ಯುಗಾದಿಗೆ ನಾವು ಯೂಶ್ವಲಿ ಏನು ಮಾಡ್ತೇವೆ ಅಂದರೆ ಬಾಳೆ ಎಲೆ ಕೊಟ್ಟಿಗೆ ಮತ್ತು ಕಾಯಿ ಹಾಲು ಅಥವಾ ರಸಾಯನ. ಬಾಳೆ ಎಲೆ ಕೊಟ್ಟಿಗೆ ಅಂದರೆ ಉದ್ದಿನ ಕೊಟ್ಟಿಗೆ ಮತ್ತು ರಸಾಯನವನ್ನು ಮಾಡ್ತೇವೆ. ಸೊ ಮನೆ ಹತ್ತಿರ ಅಲ್ಲೇ ಒಂದು ಬಾಳೆಯ ಪುಂಡೆಲಿತ್ತು, ಒಂದು ಇತ್ತು. ಅದರಿಂದ ಹಸ್ಬೆಂಡ್ ಬಾಳೆ ಎಲೆ ತಗೊಂಡು ಬಂದರು. ನೋಡಿ, ಈ ಥರ ಬಾಳೆ ಎಲೆಯಲ್ಲಿ ಮಾಡಿದಂಥ ತಿಂಡಿ ಆಗಲಿ ಕೊಟ್ಟಿಗೆ ಆಗಲಿ ಅದರ ರುಚಿನೇ ಬೇರೆ. ಬಾಳೆ ಎಲೆಯನ್ನು ಬಾಡಿಸಿ ಅದನ್ನು ತೊಳೆದು ಮತ್ತೆ ನಾವು ಇದು ಮಾಡುವಂಥದ್ದು. ಅದಕ್ಕೆ ಒಂದು ಸ್ವಲ್ಪ ತಯಾರಿನ ಹಿಂದಿನ ದಿನ ಮಾಡಬೇಕಾಗ್ತದೆ. ಹಿಂದಿನ ದಿನ ರಾತ್ರಿಗೆ ಕೊಟ್ಟಿಗೆ ಮಾಡುವ ಕ್ರಮ. ಆದರೆ ನಾನು ಬೆಳಗ್ಗೆಗೆ ಮಾಡಿದ್ದೇನೆ, ವಿಷು ದಿನ ಬೆಳಗ್ಗೆಗೆ. ಹಿಂದಿನ ದಿನ ಮಾಡಿ ಹೀಗೆ ಚಾಕ್ಲೇಟ್ ಕೊಟ್ಟಿಗೆ ಅಂತ ಹೇಳ್ತೇವೆ, ಮೂಡೆ ಕೊಟ್ಟಿಗೆ ಅಂತ ಹೇಳ್ತೇವೆ. ಯಾಕಂದರೆ ಎರಡು ಕಡೆ ಕೊಡಿ ಎರಡು ಸೈಡನ್ನು ಸಹ ಕಟ್ಟಿ ಮಾಡುವಂಥದ್ದು. ಈ ಥರ ಮಾಡೋದು. ಇದರ ಒಳಗೆ ಹಿಟ್ಟು ಹಾಕ್ಕೊಳ್ಳೋದು. ಉದ್ದಿನ ಇಡ್ಲಿಗೆ ಹೇಗೆ ರುಬ್ತೇವೆ ಹಾಗೆ ರುಬ್ಬಿ ಮಾಡುವಂಥದ್ದು. ನೋಡಿ, ಹೀಗೆ ರೋಲ್ ಮಾಡಿ ಮತ್ತು ಹೀಗೆ ರೋಲ್ ಮಾಡಿಬಿಟ್ಟು ಮತ್ತು ಹೀಗೆ ಕಟ್ಟೋದು ಈ ಸೈಡ್. ಮತ್ತು ಹಿಟ್ಟು ಹಾಕಿದ ನಂತರ ಇನ್ನೊಂದು ಸೈಡನ್ನು ಕೂಡ ಕಟ್ಟುವಂಥದ್ದು. ಕಟ್ಟಿ ಕಡೆ ಕೊಡಿ ಕಟ್ಟಿ ಕೊಟ್ಟಿಗೆ, ಮೂಡೆ ಕೊಟ್ಟಿಗೆ, ಹಾಗೆ ಸಣ್ಣ ಮಕ್ಕಳು ಹೀಗೆ ನಾವು ಸಣ್ಣವರಿದ್ದಾಗ ಚಾಕ್ಲೇಟ್ ಕೊಟ್ಟಿಗೆ ಅಂತೆಲ್ಲ ಹೇಳ್ತೇವೆ. ಅವು ಬೆಳಗ್ಗೆ ವಿಷು ದಿನ ಬೆಳಗ್ಗೆ ಒಂದಷ್ಟು ಕ್ಯಾಪ್ಚರ್ ತಗೊಂಡೆ. ಪ್ರಕೃತಿ ಮಧ್ಯ ಅದನ್ನು ನೋಡೋದು ಚಂದ ಅಲ್ವಾ? ಸೊ ಆ ದಿನ ಬೆಳಗ್ಗೆ ಸ್ವಲ್ಪ ಮೋಡ ಇತ್ತು, ಹಾಗೆ ಒಂದು ಸಣ್ಣ ಕ್ಯಾಪ್ಚರ್ ತಗೊಂಡೆ ನಾನು. ಗಗನದ ಸಣ್ಣ ಕ್ಯಾಪ್ಚರ್ ತಗೊಂಡು ಅಲ್ಲಿಂದ ನನ್ನ ದಿನನ ಶುರು ಮಾಡಿದೆ. ಸ್ವಲ್ಪ ಬೇಗ ಬೆಳಗ್ಗೆ ಆಗ್ತದೆ ಈಗ. ಹೋಗಿ ಅಲ್ಲಿಂದ ಒಂದಷ್ಟು ಕ್ಲಿಪ್ಸ್ ತಗೊಂಡು ನಾನು ಹಾಗೆ ತುಳಸಿ ಕಟ್ಟೆಗೆ ಒಂದು ಸ್ವಲ್ಪ ನೀರು ಹಾಕಿ ಮನೆ ಮುಂದೆ ಎಲ್ಲ ಗುಡಿಸಿ ತೊಳೆದು ಒಂದು ಪುಟ್ಟ ರಂಗೋಲಿ ಹಾಕಿದರೆ ಹಬ್ಬದ ದಿನ ಮುಗ್ದೆ ಹೋಯಿತು. ದಿನ ಹಾಕಿದರೆ ಒಳ್ಳೇದು ರಂಗೋಲಿ, ಒಂದು ಪುಟ್ಟ ರಂಗೋಲಿ ಹಬ್ಬದ ದಿನ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಒಂದು ಪುಟ್ಟ ರಂಗೋಲಿ ಹಾಕಿ ಆಮೇಲೆ ಕಾಯಿ ಎಲ್ಲ ಹೆರೆದು ಬಿಟ್ಟು ನಾನು ನನ್ನ ಕೆಲಸನ ಶುರು ಮಾಡಿಕೊಂಡೆ. ಕಾಯಿ ಹೆರೆದು ನನಗೆ ಆ್ಯಕ್ಚುಲಿ ಏನಂತ ಹೇಳಿದರೆ, ವಿಷು ಹಬ್ಬಕ್ಕೆ ಉನ್ನಿಯಪ್ಪ ಮಾಡ್ತಾರೆ, ಅವಿಲು ಮಾಡ್ತಾರೆ, ಕೇರಳದ ಕೆಲವೊಂದು ಇದನ್ನು ಮಾಡ್ತಾರೆ. ಸೊ ಮಿಕ್ಸರ್ ಜಾರಿಗೆ ನಾನು ನೆನೆಸಿರುವ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೆ. ಇಲ್ಲಿ ಅಕ್ಕಿ ಹಿಟ್ಟು ಹಾಕಿ ಉನ್ನಿಯಪ್ಪ ಮಾಡಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನಾನು ನಿಮಗೆ. ಸೊ ಅಕ್ಕಿ ಹಿಟ್ಟು ಹಾಕಿ ಒಂದು ಅಥವಾ ಎರಡು ಹಿಡಿ ನಾವು ತೆಂಗಿನ ತುರಿ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ಹಾಕ್ಕೊಳ್ಬೇಕು. ಸೊ ಇದೆಲ್ಲ ನಾವು ಹಬ್ಬಕ್ಕೆ ಮಾಡುವಂತಹ ತಿಂಡಿಗಳು. ಸೊ ಹಬ್ಬಕ್ಕೆ ಮಾಡುವಂತಹ ತಿಂಡಿಗಳಿದೆಲ್ಲ. ಸೊ ಸಿಹಿಗೆ ಅನುಗುಣವಾಗಿ ನೋಡಿ ಬೆಲ್ಲ ಹಾಕ್ಕೊಳ್ಬೇಕು ನಾವು. ಸಿಹಿ ಜಾಸ್ತಿ ಇದ್ದಷ್ಟು ರುಚಿಯಾಗಿರ್ತದೆ. ಉಣ್ಣಿ ಹಪ್ಪವನ್ನು ನಾವು ಗುಳಿ ಹಪ್ಪದಲ್ಲಿ ಕೂಡ ಇದು ಮಾಡ್ಬೋದು. ಸ್ವಲ್ಪ ಏಲಕ್ಕಿ ಹಾಕಿ ಈ ಹದಕ್ಕೆ ಹಿಟ್ಟನ್ನು ರುಬ್ಬಿಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಕೊಳ್ಬೇಕು.
ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಚಿಟಿಕೆ ಅಷ್ಟೇ. ಮತ್ತು ಕಾದ ಎಣ್ಣೆಯಲ್ಲಿ ಈ ಥರ ನಾವು ಹಾಕ್ಕೊಳ್ಳುವಂಥದ್ದು. ಅಥವಾ ಇದನ್ನು ಗುಳಿಯಲ್ಲಿ ಅಂದರೆ ಪಡ್ಡು ಮಾಡ್ತೇವಲ್ಲ, ಪಡ್ಡು ಮೇಕರಲ್ಲಿ ಕೂಡ ಮಾಡ್ಬೋದು. ಈ ಥರ ಮಾಡಿಕೊಳ್ಬೇಕಾಗ್ತದೆ. ಇಲ್ಲಾಂದರೆ ಈ ಥರ ಉನ್ನಿಯಪ್ಪ ಹೀಗೂ ಮಾಡ್ತಾರೆ, ಬಟ್ ಸಿಹಿಯಾಗಿರ್ತದೆ. ನಮಗೆ ಹೇಗೆ ಮಾಡಲಿಕ್ಕೆ ಇದಾಗ್ತದೆ ಆ ಥರ ಮಾಡಿಕೊಳ್ಬೋದು ಇದನ್ನು. ಕೆಲವೊಂದು ವಿಷು ಹಬ್ಬ ಅಂತ ಹೇಳಿದರೆ ಕೇರಳದಲ್ಲಿ ಜಾಸ್ತಿ ಆಚರಣೆ ಮಾಡೋದು, ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಸೌರಮಾನ ಯುಗಾದಿ ಯಾರೆಲ್ಲ ಆಚರಣೆ ಮಾಡ್ತಾರೆ ಇದು. ಇದರ ಆಚರಣೆ ಅಂತ ಹೇಳಿದರೆ ನಾವೇನು ಬೆಳಗ್ಗೆಲ್ಲ ಸ್ನಾನ ಮಾಡಿ ಹಿರಿಯರ ಹಿರಿಯರಿಗೆ ನಮಸ್ಕಾರ ಮಾಡಿ ವಿಷುಕಣಿ ಅಂತ ಇಡ್ತೇವೆ ದೇವರ ಮುಂದೆ. ಹಿರಿಯರಿಗೆ ಇದು ದೇವರಿಗೆ ನಮಸ್ಕಾರ ಮಾಡಿ ವಿಷುಕಣಿ ಇಟ್ಟು ದೇವರಿಗೆ ನಮಸ್ಕಾರ ಮಾಡಿ ಹಿರಿಯರಿಗೆ ನಮಸ್ಕಾರ ಮಾಡುವಂಥದ್ದು. ವಿಷುಕಣಿ ಅಂತ ಹೇಳಿದರೆ ದುಡ್ಡು, ಹಣ, ಚಿನ್ನ, ಹಣ್ಣು ಹಂಪಲುಗಳು ಇಂಥದ್ದನ್ನೆಲ್ಲ ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡುವಂಥದ್ದು. ಅಂದರೆ ಒಂದು ವಸಂತ ಋತು ಅಂದರೆ ಚಿಗುರುವಂಥದ್ದು, ಮಾವಿನ ಎಲೆ ಎಲ್ಲ ದೇವರ ಮುಂದೆ ಇಡುವಂಥದ್ದು ಹೀಗೆ. ಸೊ ಕಾಯಿ ಹಾಲು ರೆಡಿಯಾಗಿದೆ, ಹಾಗೆ ಕೊಟ್ಟಿಗೆ ಕೂಡ ರೆಡಿಯಾಗಿದೆ. ಇವಾಗ ಕೊಟ್ಟಿಗೆ ಕೂಡ ರೆಡಿಯಾಗಿದೆ ನೋಡಿ ಹೀಗೆ. ಸೊ ಹಾಗೆ ಪಂಚಾಂಗ ಶ್ರವಣ ಕೂಡ ಮಾಡ್ತಾರೆ ವಿಷು ಹಬ್ಬದ ಸೌರಮಾನ ಯುಗಾದಿಯ ಇದರಲ್ಲಿ ಅಂತ ಹೇಳ್ತಾರೆ. ಸೊ ಕೊಟ್ಟಿಗೆ ಹೀಗಿರ್ತದೆ ನೋಡಿ. ಕಾಯಿ ಹಾಲಿನ ಜೊತೆಯಲ್ಲಿ ತಿನ್ನಲಿಕ್ಕೆ ಬಹಳ ರುಚಿಯಾಗಿರ್ತದೆ, ಅಥವಾ ರಸಾಯನ ಕೂಡ ಮಾಡಿಕೊಂಡು ತಿನ್ಬೋದು. ಸೊ ಉನ್ನಿಯಪ್ಪ ನೋಡಿದ್ರಿ, ಕೊಟ್ಟಿಗೆದು ರೆಸಿಪಿ ಶೇರ್ ಮಾಡಲಿಲ್ಲ, ಬಟ್ ಯಾವ ಥರ ಬಾಳೆ ಎಲೆಯಲ್ಲಿ ಮಾಡೋದು ಅಂತ ತೋರಿಸಿದ್ದೇನೆ ನಾನು. ಹಾಗೆ ಸೌತೆಕಾಯಿ, ಆಲೂಗಡ್ಡೆ, ಕ್ಯಾರೆಟ್ನ ಕಟ್ ಮಾಡಿ ನಾನಿಲ್ಲಿ ಉಪ್ಪು ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ, ಅವಿಲು ಮಾಡುವ ಅಂತೇಳಿ ಹಬ್ಬಕ್ಕೆ. ಸೊ ನಾನು ಅವಾಗ ಏನು ಹೇಳ್ತಾ ಇದ್ದೆ, ಪಂಚಾಂಗ ಶ್ರವಣ ಮಾಡ್ತಾ ಶ್ರವಣ ಮಾಡಿ ಮಾಡಿಸ್ತಾರೆ ಅಂಥೇಳಿ. ಹಾಗೆ ಇಲ್ಲಿ ಮಿಕ್ಸರ್ ಜಾರಿಗೆ ಮೆಣಸಿನ್ಕಾಯಿ, ತೆಂಗಿನಕಾಯಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಅರಿಶಿನ ಪುಡಿ ಹಾಕಿ ಅದನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಸೊ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು. ಹಾಗೆ ನಾನು ಕಾಬೂಲ್ ಕಡಲೆಯನ್ನು ಕೂಡ ಬೇ ವಿಸಿಲ್ ಮಾಡಿದ್ದೆ, ಅದನ್ನು ಈ ಬೇಯಿಸಿದ ತರಕಾರಿಗೆ ಹಾಕ್ಕೊಳ್ಬೇಕು. ಇದಕ್ಕೆ ಇಷ್ಟೇ ತರಕಾರಿ ಇರದೆ ಬೀನ್ಸ್, ಪಡವಲಕಾಯಿ, ಸುವರ್ಣಗಡ್ಡೆ ಎಲ್ಲ ಹಾಕ್ಕೊಳ್ಬೋದು. ಹಾಗೆ ರುಬ್ಬಿದ ಮಿಶ್ರಣವನ್ನು ಇದಕ್ಕೆ ಹಾಕಿದರೆ ಹಾಕಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಹುಳಿ ಸಿಹಿ ಮಜ್ಜಿಗೆನ ಹಾಕಬೇಕು. ತುಂಬ ಹುಳಿಯಾಗಿ ಇರಬಾರ್ದು ಮಜ್ಜಿಗೆ, ಸ್ವಲ್ಪ ಸಿಹಿ ಅಂದರೆ ಸ್ವಲ್ಪ ಗಟ್ಟಿ ಇರ್ತದೆ. ನಾನು ಅನ್ನಕ್ಕೆ ಮಾಡೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡಿದ್ದೇನೆ, ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆಂದ ಇರ್ತದೆ. ಒಂದು ಸ್ವಲ್ಪ ನಾವು ಮಜ್ಜಿಗೆ ಹಾಕ್ಕೊಳ್ಬೇಕು ಇದಕ್ಕೆ. ನೋಡಿ, ಸಿಹಿ ಮಜ್ಜಿಗೆ ಇದ್ದಷ್ಟು ಒಳ್ಳೆಯದು. ಇದಕ್ಕೆ ಒಗ್ಗರಣೆ ಹಾಕುವ ಕ್ರಮ ಇಲ್ಲ. ಇದಕ್ಕೆ ಮೇಲಿನಿಂದ ಕರಿಬೇವಿನ ಎಲೆಯನ್ನು ಇಟ್ಟು, ಇದು ಒಂದು ಕುದಿ ಬರುವಾಗ ಅದಕ್ಕೆ ಕರಿಬೇವಿನ ಎಲೆಯನ್ನು ಇಟ್ಟು ಮತ್ತೆ ನಾವು ಅದಕ್ಕೆ ತೆಂಗಿನ ಎಣ್ಣೆಯನ್ನು ಮೇಲಿನಿಂದ ಹಾಕಿ ಮುಚ್ಚಳ ಮುಚ್ಚಿ ಇಟ್ಟರೆ ಸ್ವಲ್ಪ ಸಮಯ ಬಿಟ್ಟು ನೋಡಿದಾಗ ಕರಿಬೇವಿನ ಎಲೆಯ ಬಣ್ಣನೇ ಬದಲಾಗಿರ್ತದೆ, ಹಾಗೆ ಪರಿಮಳ ಕೂಡ ತುಂಬ ಚೆನ್ನಾಗಿರ್ತದೆ. ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ಮೇಲಿನಿಂದ ಒಂದು ನಾಲ್ಕರಿಂದ ಐದು ಚಮಚ ತೆಂಗಿನೆಣ್ಣೆ ಹಾಕಿ ಇಡಬೇಕು ಅದರ ಮೇಲೆ. ಸ್ವಲ್ಪ ಹೊತ್ತು ಬಿಟ್ಟು ನೋಡುವಾಗ ಕರಿಬೇವಿನ ಎಲೆಯ ಬಣ್ಣನೇ ಬದಲಾಗಿರ್ತದೆ. ನಾವು ಅದನ್ನು ಮುಚ್ಚಳ ಮುಚ್ಚಿ ಇಡಬೇಕು. ಬಿಸಿ ಇದ್ದಾಗನೇ ಮೇಲೆ ಹಾಕಿ ಈ ಥರ ಇಡುವಂಥದ್ದು. ಸೊ ವಿಷುಕಣಿ ಅಂದರೆ ಅದು ಯಾವಾಗಲೇ ಹೇಳಿದೆ, ಪಂಚಾಂಗವನ್ನು ಕೇಳಿಸ್ತಾರೆ, ಅಂದರೆ ಅದನ್ನು ಓದ್ತಾರೆ, ಕೇಳಿಸ್ತಾರೆ, ಪಂಚಾಂಗ ಶ್ರವಣ ಮಾಡ್ತಾರೆ. ಸೊ ಟೋಟಲಿ ಇದು ಹೊಸ ವರ್ಷ ಅಂತ ಹಾಲು ಪಾಯಸ, ಅಕ್ಕಿ ಪಾಯಸ ಮಾಡಿದ್ದೆ, ಚಿತ್ರಾನ್ನ, ಇದನ್ನೆಲ್ಲ ನಾನು ದೇವರ ಮುಂದೆ ಇಟ್ಟು, ಮತ್ತು ದೇವರ ಮುಂದೆ ಪುಸ್ತಕ ಕೂಡ ಇಡ್ತಾರೆ. ಇಷ್ಟೆಲ್ಲ ಅನ್ನ ಇವನ್ನೆಲ್ಲ ನೈವೇದ್ಯ ಮಾಡಿ ಮತ್ತು ಊಟ ಮಾಡುವಂಥದ್ದು. ಬೆಳಗ್ಗೆ ಎದ್ದು ನಾವು ವಿಷುಕಣಿ ಅಂತ ಹೇಳ್ತೇವೆ. ವಿಷುಕಣಿ ಅಂತ ಹೇಳಿದರೆ ಹೀಗೆ ದೇವರ ಮುಂದೆ ಇದೆಲ್ಲ ಇಡುವಂಥದ್ದು. ಸೊ ಇಷ್ಟು ಐಟಮ್ನ ನಾನು ಮಾಡಿದ್ದೇನೆ ಇದಕ್ಕೆ. ಅದರ ಜೊತೆಗೆ ವಿಷುಕಣಿ ಥೀಮ್ ಇಟ್ಕೊಂಡು ಮಗನ ನಾಲ್ಕನೇ ತಿಂಗಳಿನ ಫೋಟೋಶೂಟ್ ಕೂಡ ಆಯಿತು. ಮಗನ ಫೋಟೋ ಶೇರ್ ಮಾಡಲಿಲ್ಲ ನಾನು, ಸೋಷಿಯಲ್ ಮೀಡಿಯಾದಲ್ಲಿ ಮಾಡೋದಿಲ್ಲ. ಆದರೆ ಅದೇ ಥರ ಡ್ರೆಸ್ ಮಾಡಿ, ಒಂಥರ ಟ್ರೆಡಿಷ್ನಲ್ ಡ್ರೆಸ್ ಮಾಡಿ ನಾಲ್ಕನೇ ತಿಂಗಳಿಗೆ ವಿಷುಕಣಿ ಅದರ ಥೀಮ್ ಇಟ್ಕೊಂಡೆ ನಾನು ಫೋಟೋಶೂಟ್ ಮಾಡಿದೆ. ಈ ಥರ ಒಂದು ಪಂಚೆ ಕಚ್ಚೆ ಹಾಕ್ಕೊಂಡು ಆ ಥರ ಡ್ರೆಸ್ ಮಾಡಿಕೊಂಡು ಮಾಡಿದ್ದೇನೆ. ನೋಡೋಣ ಯಾವಾಗಾದರೂ ಮುಂದಿನ ದಿನಗಳಲ್ಲಿ ಮ ಯಾವ ಥರ ಮಾಡಿದ್ದೇನೆ ಅಂತ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಆಗ್ತದ ಅಂತೇಳಿ. ಹಾಗೆ ಒಂದು mojito ರೆಸಿಪಿನ ನೋಡ್ಕೊಂಡು ಬನ್ನಿ. ಈ ಬೇಸಿಗೆಗೆ ತಂಪು ತಂಪಾದ ಸನ್ಸೆಟ್ mojito ಹೇಗೆ ಮಾಡೋದು ಅಂತ ನೋಡೋಣ. ಸನ್ಸೆಟ್ ಥರನೇ ಒಂಥರ ವ್ಯೂ ಬರುತ್ತೆ ನೋಡಿ, ಅದಕ್ಕೆ ಸನ್ಸೆಟ್ mojito ಅಂತ ಹೆಸರು ಇಟ್ಟಿದ್ದೀವಿ. ಸೊ ಕರ್ಬೂಜ ಹಣ್ಣು, ಮಸ್ಕ್ ಮೆಲನ್ ಅಂತ ಹೇಳ್ತಾರೆ, ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಕೊಂಡು ಗ್ಲಾಸ್ಗೆ ಪುದೀನ ಎಲೆ ಮತ್ತು ಲಿಂಬೆ ಹಣ್ಣನ್ನು ಸ್ವಲ್ಪ ಹೆಚ್ಚಿಗೆ ಗ್ಲಾಸ್ಗೆ ಹಾಕ್ಕೊಂಡು ರುಬ್ಕೊಂಡಿರುವಂತಹ ಕರ್ಬೂಜ ಹಣ್ಣಿನ ರಸನ ನಾವು ಅದಕ್ಕೆ ಹಾಕ್ಕೊಳ್ಬೇಕು ಗ್ಲಾಸ್ಗೆ. ಲಿಂಬೆ ಹಣ್ಣನ್ನು ಸ್ವಲ್ಪ ಹೆಚ್ಚಿಗೆ ಹಾಕಿದರೆ ಬಿಟ್ಕೊಳ್ಳುತ್ತೆ. ಮತ್ತು ಅದೇ ಮಿಕ್ಸರ್ ಜಾರ್ಗೆ ಬೀಜ ತೆಗೆದಿರುವಂತಹ ಕಲ್ಲಂಗಡಿ ಹಣ್ಣನ್ನು ಕೂಡ ಹಾಕ್ಕೊಳ್ಬೇಕು, ರುಬ್ಕೋಬೇಕು. ರುಬ್ಕೊಂಡು ಬೇಕಿದ್ದಲ್ಲಿ ಸೋಸ್ಕೋಬೋದು, ಸೋಸ್ಕೊಂಡ್ರೆ ಅದರಲ್ಲಿರೋ ಅಂಶ ಎಲ್ಲ ಹೋಗುತ್ತೆ. ಹಣ್ಣುಗಳು ಸಿಹಿ ಇಲ್ಲಾಂದರೆ ಸಕ್ಕರೆ ಬಳಸ್ಬೋದು. ನಾವು ಹೀಗೆ ಸ್ಪೂನ್ ಇಟ್ಕೊಂಡು ನಿಧಾನಕ್ಕೆ ಗ್ಲಾಸಿಗೆ ಹಾಕಬೇಕು, ಇಲ್ಲಾಂದರೆ ತುಂಬ ಮಿಕ್ಸ್ ಆಗಿಬಿಡುತ್ತೆ. ಸೊ ಸನ್ಸೆಟ್ ವ್ಯೂ ಬರಲ್ಲ, ಎಲ್ಲನೂ ಕರ್ಬೂಜ ಹಣ್ಣು ಕಲ್ಲಂಗಡಿ ಹಣ್ಣು ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಸಿ ನಿಧಾನಕ್ಕೆ ಹೀಗೆ ಹಾಕ್ಕೊಳ್ಬೇಕು. ನಾನು ಸಕ್ಕರೆ ಹಾಕಿಲ್ಲ, ಯಾಕಂದರೆ ಎರಡು ಹಣ್ಣುಗಳು ನನ್ನ ಬಳಿ ಇದ್ದಿದ್ದು ತುಂಬಾ ಸಿಹಿಯಾಗಿತ್ತು. ಮತ್ತು ಆರೋಗ್ಯಕ್ಕೆ ಸಕ್ಕರೆ ಅಷ್ಟಾಗಿ ಒಳ್ಳೆಯದು ಅಲ್ಲ, ಆದಷ್ಟು ಹೀಗೆ ಬಳಸೋದು ಒಳ್ಳೆಯದು. ಬೇಕಿದ್ದಲ್ಲಿ ನಿಂಬೆಹಣ್ಣಿನ ರಸವನ್ನು ಮೇಲಿನಿಂದ ಹಿಂಡ್ಕೊಳ್ಬೋದು, ಯಾಕಂದರೆ ಕೆಳಗಡೆ ಆಲ್ರೆಡಿ ನಾವು ಹಾಕಿದ್ದೀವಿ ಲಿಂಬೆಹಣ್ಣನ್ನು ಇದನ್ನು. ಸೊ ಇವಾಗ ಅಲಂಕಾರಕ್ಕೆ ಮೇಲಿಂದ ಲಿಂಬೆಹಣ್ಣು ಮತ್ತು ಮೇಲಿಂದ ಪುದೀನ ಸೊಪ್ಪು ಹಾಕಿದರೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಸನ್ಸೆಟ್ mojito ರೆಡಿ ಆಗುತ್ತೆ. ಸೇಮ್ ಸನ್ಸೆಟ್ ವ್ಯೂ ಹೇಗಿರುತ್ತೆ ಅದೇ ಥರ ಇದೆ. ಸೊ ನೀವು ಈ ಸಾಫ್ಟ್ ಡ್ರಿಂಕ್, ಬೇಸಿಗೆಗೆ ತಂಪು ತಂಪಾದ ಸಾಫ್ಟ್ ಡ್ರಿಂಕನ್ನು ಟ್ರೈ ಮಾಡಿಕೊಂಡು, ಮೊಜಿಟೋವನ್ನು ಟ್ರೈ ಮಾಡಿಕೊಂಡು ನನಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ.